ಎಷ್ಟು ಎಕರೆ ಬೇಕಾಗುತ್ತೆ ಸರ್ ಈ ಒಂದು ರೇಸ್ ಮಾಡೋದಕ್ಕೆ?
ಮೇಡಮ್, ಹೋದ ಸಲ ನಾವು ಮಾಡಿದಾಗಲೇನೆ ಅಷ್ಟು ಪಬ್ಲಿಸಿಟಿ ಇಲ್ಲ, ಅಷ್ಟು ಇಲ್ದಿರನೇನೆ ಸುಮಾರು ಲಕ್ಷಗಟ್ಟಲೆ ಜನ ಬಂದಿದ್ದರು. ನಾವು 125 ಎಕರೆನಲ್ಲಿ ಪ್ರೋಗ್ರಾಮ್ ಮಾಡಿದ್ದು ಹೋದ ಸಲಿದು. ಅದರಲ್ಲಿ ವ್ಯವಸ್ಥಿತವಾಗಿ ಒಂದೊಂದಕ್ಕೆ ಒಂದೊಂದು ಇದು ಮಾಡಿ ಮಾಡಿದ್ರಿ. ಈ ಸಲಿನೂ ಅಷ್ಟೇನೇನೆ ಸ್ಟಾಲ್ಸ್ ಆಪೋಸಿಟ್ ಮಾಡ್ತೀನಿ, ರೇಸು ಒಂದು ಸೈಡು, ರೋಡು ತುಂಬ ವ್ಯವಸ್ಥಿತವಾಗಿ ಎಲ್ರಿಗೂ ಅನುಕೂಲ. ಯಾಕಂತಂದರೆ ಅಲ್ಲಿ ತಿನ್ಕೊಂಡು ಇಲ್ಲಿ ಬಂದು ಇದು ಮಾಡೋ ಬದಲು ಅದೇ ಒಂದು ಸಪ್ರೇಟ್ ಇರಲಿ, ಇದೇ ಒಂದು ಸಪ್ರೇಟ್ ಇರಲಿ ಅಂತ ತುಂಬ ಪ್ಲ್ಯಾನ್ಡಾಗಿ. ಯಾಕಂತಂದರೆ ನಾನು ಬೌಂಡ್ರಿ ಫಿಕ್ಸ್ ಮಾಡೋಕ್ಕೇನೇನೆ 2-3 ದಿನ ಬೇಕಾಗುತ್ತೆ. ಆ ಬೌಂಡ್ರಿ ಕ್ಲಿಯರ್ ಮಾಡಿ ಮಾಡೋಷ್ಟರಲ್ಲಿ 15 ದಿನ ಮಿನಿಮಮ್ ಬೇಕು. ಈಗ ನಾನು ಏಕ್ದಮ್ ಮಾರ್ಚ್ ಅಂತ ಅಂದಿದ ತಕ್ಷಣ ನನಗೆ ಹೋದ್ಸಲಿ ಅಂದಂಗೆ ನಾನು ಅಂದ್ಕೊಂಡಿದ್ದೆ, ಅದು ಊಹೆ ಕೂಡ ಮಾಡೋಕ್ಕೆ ಸಾಧ್ಯ ಇಲ್ಲ. ಒಂದು ಸಮುದ್ರದ ಅಲೆನ ನಾನು ನೋಡ್ದಂಗೆ ಜನ ನನ್ನ ಕಣ್ಮುಂದೆ ಇವಾಗೆ ಕಾಣಿಸ್ತಾವ್ರೆ. ಸೊ ಅದಕ್ಕೋಸ್ಕರ ಯಾರಿಗೂ ಯಾರು ಬಂದಿರೋರ್ಗೆ ಯಾರಿಗೂ ಹೆಚ್ಚು ಕಡಿಮೆ ಆಗಬಾರ್ದು. ಆಮೇಲೆ ನಿಮ್ಮ ಮೀಡಿಯಾದವ್ರಿಗೆ ನಮ್ಮ ಕಡೆಯಿಂದ ಬ್ಯಾಡ್ಜಸ್ ಇರುತ್ತೆ, ದಯವಿಟ್ಟು. ಯಾಕಂತಂದರೆ ಲಕ್ಷಗಟ್ಟಲೆ ಜನದಲ್ಲಿ ಗುರ್ಸೋಕ್ಕಾಗಲ್ಲ, ನಿಮ್ಮನ್ನೇ ತಳ್ಬೋದು. ನೀವು ರೇಸ್ ಒಳಗಡೆನೇ ನಿಮ್ಮನ್ನು ಬಿಟ್ಕೊಂಡು ನೀವು ಕವರೇಜ್ ಮಾಡೋದಕ್ಕೆ ನಮ್ಮ ಕಡೆಯಿಂದ ನಾನು ವ್ಯವಸ್ಥೆ ಮಾಡಿಕೊಡ್ತೀನಿ ನಿಮಗೆ.
ಒಟ್ಟು ಎಷ್ಟು ಹಳ್ಳಿಕಾರ್ಗಳು ಇದ್ರಲ್ಲಿ ಪಾರ್ಟಿಸಿಪೇಟ್?
ಹಣ ಹಳ್ಳಿಕಾರ್ 3 ಕ್ಯಾಟಗರಿ. ಹಳ್ಳಿಕಾರು ಕಸಿ ಎತ್ತು, ಹಳ್ಳಿಕಾರು ಹೆಣ್ಣು ದನ, ಮತ್ತು ಕರುಗಳ ರೇಸು. ಅದು ಮಾಡಬೇಕಾ ಬೇಡವಾ ಅಂತ ನಾನು ಮಂಡ್ಯಕ್ಕೆ ಒಂದು ಪ್ರೆಸ್ ಮೀಟ್ ಕೊಡಬೇಕು. ದಯವಿಟ್ಟು ಅವತ್ತು ಬಂದು ಕವರ್ ಮಾಡಿರಿ. ಯಾಕಂತಂದರೆ ನಾನು ಇಲ್ದವಾಗ ಕೆಲವೊಂದು ಒಂದು ವ್ಯಕ್ತಿಗೆ ಅವಮಾನ ಮಾಡಬೇಕಂತ ಸ್ಟೇಜ್ ಮಾಡಿರೋದು ಮೋಸ್ಟ್ಲಿ ಇಡೀ ಹಿಸ್ಟ್ರಿನಲ್ಲಿ ಅದೇ ಪ್ರಪ್ರಥಮ ಅಂತ ಇರ್ಬೋದು. ಯಾಕೆ ನಾನು ಹೇಳ್ತೀನಿ ಅಂದರೆ, ಒಂದು ವ್ಯಕ್ತಿ ವ್ಯಕ್ತಿತ್ವನ ಹೊಡಿಬೇಕಂತಂದರೆ ಒಂದು ಡೈಮಂಡ್ನ ಡೈಮಂಡಿಂದನೇ ಕಟ್ ಮಾಡೋಕ್ಕೆ ಸಾಧ್ಯ. ಅದು ಎಲ್ಲ ಇವತ್ತು ಈ ಜನ ನೀವೇ ಅದನ್ನು ಇವತ್ತು ನನ್ನ ಏನು ನಿಂತಿದ್ದೀರಾ ಅದು ಉತ್ತರ ಗೊತ್ತಾಗ್ತೈತೆ. ಬಟ್ ನಾನು ಮಂಡ್ಯಕ್ಕೆ ಯಾಕೆ ವಿಸಿಟ್ ಮಾಡಬೇಕು ಅಂತ ಹೇಳ್ತೀನಿ ಅಂತಂದರೆ, ಅವತ್ತು ನನಗೋಸ್ಕರ ನಿಂತು ಮಾತಾಡಿರೋ ನಮ್ಮ ಅಭಿಮಾನಿಗಳಿರ್ಬೋದು, ನನ್ನ ಅಣ್ಣ ತಮ್ಮಂದ್ರಿರ್ಬೋದು, ಅವ್ರನ್ನ ಚೇಲಗಳನ್ನೋ ಮುಖಾಂತರ ಪದಗಳು ಬಳಕೆಗಳು ದಯವಿಟ್ಟು ಮಾಡಿದಾರಂದರೆ ಇರಲಿ, ಅವರು ಮನೆ ಮಕ್ಕಳು ಚೆನ್ನಾಗಿರಲಿ. ನಾನು ಹೆಸ್ರುಗಳಂತೂ ಹೇಳಲ್ಲ, ನೀವು ಆ ಕೆಳಮಟ್ಟಕ್ಕೆ ಇಳ್ದಿದ್ದೀರ ಅಂದ್ಬಿಟ್ಟು ನಾನು ಇಳಿಯೋಕೆ ರೆಡಿ ಇಲ್ಲ. ಬಟ್ ಕಲ್ಲಳ್ಳಿ ಅವರೇ, ಮತ್ತು ಮಾಗಡಿ ಅವರೇ, ಆಮೇಲೆ ತುಮಕೂರವರೇ, ನಿಮ್ಮೂವರು, ಮತ್ತು ಇಲ್ಲಿ ಸರ್ಜಾಪುರ ಪಕ್ಕದಲ್ಲಿರೋ ತಿಂಡ್ಲು ಸೋಕಾಲ್ಡು, ನೀವೆಲ್ಲ ಗಣ್ಯ ವ್ಯಕ್ತಿಗಳು, ನೀವೆಲ್ಲ ಭಾಳ ನಿಮ್ಮ ಹೆಸ್ರುಗಳು ಹೇಳಲ್ಲ, ನಿಮ್ಮ ಮೂರು ಹೆಸ್ರುಗಳು ಹೇಳಿದ ಪಾಪ ನಿಮ್ಮೂರಲ್ಲೂ ನಮ್ಮ ಅಭಿಮಾನಿಗಳವ್ರೆ, ದಯವಿಟ್ಟು ನೀವು ಬೇಜಾರು ಮಾಡ್ಕೊಬೇಡ್ರಿ. ಕ್ರಿಮಿ ಕೀಟಕ್ಕೂ ಹೋಲ್ಸಲ್ಲ ನಾನು, ಕ್ರಿಮಿ ಕೀಟಕ್ಕೂ ಹೋಲ್ಸಿದ್ರು ತಪ್ಪಾಗ್ತದೆ. ಅದು ಭಗವಂತನ ಕೊಟ್ಟಿರೋ ಒಂದು ಕ್ರಿಯೇಷನ್ಸ್ ಅವು, ಅದಕ್ಕೂ ನೀವು ಸಲ್ಲಲ್ಲ. ಬಟ್ ಏನು ಹೇಳ್ತೀನಿ ಅಂತಂದರೆ, ನಿಮಗೆಲ್ಲನೂ ಉತ್ತರಗಳು ಸಿಕ್ಕೈತೆ. ಎಲ್ಲೋ ನಿಮ್ಮ ಹೆಸ್ರುಗಳು ಬಳಸಿ ನಿಮ್ಗೆ ತೊಂದರೆಗಳು ಮಾಡೋ ಅಷ್ಟು ಕೆಳಮಟ್ಟಕ್ಕೆ ನಾನು ಇಳಿಯಲ್ಲ, ನನಗೆ ಬೇಕಾಗೂ ಇಲ್ಲ. ನನ್ನ ಕೆಲಸ ಮಾತಾಡಬೇಕು, ಮಾತಾಡ್ತೈತೆ, ಮಾತಾಡುತ್ತೆ. ನಾನು ಸಾಯೋವರೆಗೂ ಜನದ ಜೊತೆ ಇದ್ದು ಜನದ ಜೊತೆನೇ ನಾನಿರೋದು.
ಸೊ ನಿಂದಿಸುವವರು ಇರಬೇಕಯ್ಯ ಹಂದಿ ಅಂತೆ ಅಂತ ಅವ್ರ ಕೆಲಸ ಅದೇನೆ, ಅವ್ರು ಅದು ಮಾಡ್ತಾ ಇರಲಿ. ಆಮೇಲೆ ಇನ್ನು ಸೋ ಕಾಲ್ಡ್ ಕೆಲವೊಬ್ಬರು ಏನೇನೋ ವೀಡಿಯೋಗಳು ಅದು ಇದು ಮಾಡಿ ಅವ್ರದ್ದು ಇಷ್ಟ ಬಂದಂಗೆ ರೂಮಲ್ಲಿ ಇಲ್ಲ ಯಾವುದೋ ಒಂದು ಮಾವಿನಕಾಯಿ ಮರದ ಕೆಳಗೆ, ಯಾಕಂತಂದರೆ ಪಬ್ಲಿಕಲ್ಲಿ ಬಂದು ಹೇಳಿದ್ರೆ ಹೇಳ್ದ್ನಲ್ಲ ಸೊಳ್ಳೆ ಗುಡ್ತಾ ಇದ್ರೆ ಏನಾಗ್ತದೆ ಹಂಗೆ.
ಯಾಕಣ ಅಷ್ಟು ನಿಮ್ಮ ಮೇಲೆ ಕಿಡಿ ಕಾಡ್ತಿದ್ದಾರೆ ಅಂತ?
ಇವಾಗ ನಾನೇನು ಹೇಳ್ತೀನಿ ಅಂತಂದರೆ, ಇವಾಗ ನೀವೇ ಒಂದು ಚಾನಲಲ್ಲಿ ವರ್ಕ್ ಮಾಡ್ತಾಯಿದ್ದೀರ, ನಿಮ್ಮ ಚಾನಲಲ್ಲಿ ಇರೋರೆಲ್ಲ ನೀನು ಪ್ರೀತಿಸ್ತಾರ? ಯಾಕೆ
ಇರ್ತಾರಲ್ಲ ಅಣ್ಣ, ದ್ವೇಷ ಅಂತ.
ಅದೇ ಯಾಕೆ ಬರ್ತು ದ್ವೇಷ?
ಅವರು ಅವ್ರ ಮನಸ್ತಾಪನೆ ಒಂಥರ ಇರುತ್ತೆ, ನಮ್ಮದೇ ಒಂಥರ ಇರುತ್ತೆ.
ಉತ್ತರ ಸಿಗ್ತಾ ಅಣ್ಣ? ಸಿಗ್ತಾ?
ಹೌದು.
ಓಕೆ.